ಟ್ರಂಪ್ ಮತ್ತು ಮೋದಿ ನಡುವಿನ ಇತ್ತೀಚಿನ ಫೋನ್ ಮಾತುಕತೆ ಮೇಲ್ನೋಟಕ್ಕೆ ಆಶಾದಾಯಕವಾಗಿ ಕಂಡರೂ ಇದೊಂದು ದೊಡ್ಡ ಮೋಸದ ಭಾಗದಂತೆ ತೋರ್ತದೆ. ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಭಾರತದ ಪ್ರಧಾನಿ Narendra Modi ನಡುವಿನ ಇತ್ತೀಚಿನ ಫೋನ್ ಮಾತುಕತೆಯು ಮೇಲ್ನೋಟಕ್ಕೆ ಸ್ನೇಹಭಾವದ ಮತ್ತು ಆಶಾದಾಯಕವಾಗಿ ಕಾಣುತ್ತದೆಯಾದರೂ ಅದರ ಹಿಂದಿನ ರಾಜಕಾರಣ ಇದೊಂದು ದೊಡ್ಡ ಮೋಸದ ಭಾಗದಂತೆ ತೋರ್ತದೆ. ಮೋದಿಯವರ 75ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ನಡೆದ ಈ ಕರೆಯಲ್ಲಿ ಟ್ರಂಪ್ ಮೋದಿಯನ್ನು ಸ್ನೇಹಿತ ಎಂದು ಕರೆದು ಭಾರತವು ರಷ್ಯಾ ಉಕ್ರೇನ್ ಯುದ್ಧವನ್ನು ಕೊನೆಗಾಣಿಸುವಲ್ಲಿ ಬೆಂಬಲ ನೀಡಿದ್ದಕ್ಕೆ ಧನ್ಯವಾದ ಹೇಳಿದ್ದಾರೆ. ಆದರೆ ಇದು ಕೇವಲ ಒಂದು ನಾಟಕೀಯ ನಡೆಯಷ್ಟೇ. ಕಳೆದ ತಿಂಗಳು ಅಮೆರಿಕ ಭಾರತದ ಮೇಲೆ 50% ಸುಂಕಗಳನ್ನು ಹೇರಿದ ನಂತರ ಭಾರತವು ರಷ್ಯಾ ಮತ್ತು ಚೀನಾ ದೇಶಗಳೊಂದಿಗೆ ಹತ್ತಿರವಾಗುತ್ತಿರುವುದನ್ನು ಗಮನಿಸಿದ ಟ್ರಂಪ್ ಈಗ ತನ್ನ ತಂತ್ರವನ್ನು ಬದಲಾಯಿಸಿ ವ್ಯಾಪಾರ ಮಾತುಕತೆಗೆ ಆಹ್ವಾನಿಸುತ್ತಿದ್ದಾರೆ. ಇದು ಭಾರತದ ಸ್ವಾಭಿಮಾನಕ್ಕೆ ಮತ್ತೊಂದು ಹೊಡೆತವೇ ಸರಿ. ಏಕೆಂದರೆ ಅಮೆರಿಕ ಯಾವಾಗಲೂ ತನ್ನ ಸ್ವಾರ್ಥಕ್ಕಾಗಿ ಭಾರತವನ್ನು ಬಳಸಿಕೊಳ್ತಾ ಬಂದಿದೆ ಮತ್ತು ಭಾರತದ ನಾಯಕರು ಪದೇ ಪದೇ ಈ ಜಾಲಕ್ಕೆ ಸಿಲುಕಿ ಮೂರ್ಖರಂತೆ ನಡೆದುಕೊಳ್ತಿದ್ದಾರೆ. ಈ ಫೋನ್ ಕರೆಯ ಹಿನ್ನೆಲೆಯಲ್ಲಿ ಭಾರತ ಅಮೆರಿಕ ಸಂಬಂಧಗಳು ಇತ್ತೀಚಿನ ದಿನಗಳಲ್ಲಿ ತೀವ್ರವಾಗಿ ಹದಗೆಟ್ಟಿವೆ. ಜೂನ್ 17ರಂದು ಕೊನೆಯ ಬಾರಿ ಮಾತನಾಡಿದ ನಂತರ ಅಮೆರಿಕ ಭಾರತದ ಮೇಲೆ ಸುಂಕಗಳನ್ನ ದ್ವಿಗುಣಗೊಳಿಸಿದ್ದು, ಅದರಲ್ಲಿ ಅರ್ಧದಷ್ಟು ರಷ್ಯಾ ತೈಲ ಮತ್ತು ಶಸ್ತ್ರಾಸ್ತ್ರ ಖರೀದಿಗೆ ದಂಡವಾಗಿತ್ತು. ಇನ್ನು ಟ್ರಂಪ್ ರಷ್ಯಾ ಯುದ್ಧ ಯಂತ್ರಕ್ಕೆ ಭಾರತ ನೆರವು ನೀಡುತ್ತಿದೆ ಎಂದು ಆರೋಪಿಸಿ ಭಾರತದ ಆರ್ಥಿಕತೆಯನ್ನು ಡೆಡ್ ಎಕಾನಮಿ ಎಂದು ವರ್ಣಿಸಿದರು. ಇದರಿಂದಾಗಿ ಭಾರತದ ರಫ್ತುಗಳು ತೀವ್ರವಾಗಿ ಕುಸಿದಿವೆ. ಇನ್ನು ಅಮೆರಿಕದ ರಫ್ತು ವಹಿವಾಟು ಆಗಸ್ಟ್ನಲ್ಲಿ $6.86 ಬಿಲಿಯನ್, ಅಂದರೆ ಸರಿಸುಮಾರು ಭಾರತದ 57,000 ಕೋಟಿ ರೂವಷ್ಟು ಇಳಿದಿದೆ. ಇನ್ನು ಜುಲೈಗೆ ಹೋಲಿಸಿದರೆ $8.01 ಬಿಲಿಯನ್ ಅಂದರೆ 67,000 ಕೋಟಿ ರೂವಷ್ಟು ಕಡಿಮೆ ವಹಿವಾಟಾಗಿದೆ. ಆದರೆ ಭಾರತ ರಷ್ಯಾ ತೈಲ ಖರೀದಿಯನ್ನು ಮುಂದುವರಿಸಿ ಚೀನಾ ಜೊತೆಗಿನ ವ್ಯಾಪಾರ ಒಪ್ಪಂದಗಳನ್ನ ಮುಂದುವರಿಸುತ್ತಿರುವುದು ಅಮೆರಿಕಾಗೆ ಆಘಾತ ನೀಡಿದೆ. ಇದನ್ನು ಗಮನಿಸಿದ ಟ್ರಂಪ್ ಈಗ ಮತ್ತೆ ಗೆಳೆಯ ಎನ್ನುತ್ತಾ ವ್ಯಾಪಾರ ಮಾತುಕತೆಗೆ ಕರೆಯುತ್ತಿದ್ದಾರೆ. ಆದರೆ ಇದು ಕೇವಲ ಭಾರತವನ್ನು ರಷ್ಯಾ ಚೀನಾದಿಂದ ದೂರವಿಡಲು ಮಾಡುತ್ತಿರುವ ತಂತ್ರವಷ್ಟೇ. ಭಾರತದ ಈ ಮೂರ್ಖತನವು ಹೊಸದಲ್ಲ. ಟ್ರಂಪ್ ಆಡಳಿತದಲ್ಲಿ ಅಮೆರಿಕದ ಅಧಿಕಾರಿಗಳು ಭಾರತವನ್ನು ಪದೇ ಪದೇ ಹೀಯಾಳಿಸಿದ್ದಾರೆ. ಶ್ವೇತಭವನದ ವ್ಯವಹಾರ ಸಲಹೆಗಾರ ಪೀಟರ್ ನವರೋ ಭಾರತವನ್ನು ರಷ್ಯಾ ಮತ್ತು ಚೀನಾ ಜೊತೆಗೆ ಸಂಬಂಧ ಮುಂದುವರಿಸಿದರೆ ಭಾರತಕ್ಕೆ ಚೆನ್ನಾಗಿರುವುದಿಲ್ಲ ಎಂದು ಎಚ್ಚರಿಸಿದ್ರು ಕೂಡ. ಅವರು ಭಾರತದ ಸುಂಕಗಳು ಅಮೆರಿಕ ಉದ್ಯೋಗಗಳನ್ನು ನಾಶಪಡಿಸುತ್ತಿವೆ ಎಂದು ಆರೋಪಿಸಿ ರಷ್ಯಾ ತೈಲ ಖರೀದಿಯನ್ನು ಯುದ್ಧ ಲಾಭಾಂಶ ಎಂದು ಹೇಳಿದ್ದರು. ಇದಲ್ಲದೆ ಟ್ರಂಪ್ ಸ್ವತಃ ಭಾರತವನ್ನು ಯುರೋಪಿಯನ್ ಒಕ್ಕೂಟದ ಜೊತೆಗೆ 100% ಸುಂಕ ಹೇರಬೇಕು ಎಂದು ಹೇಳಿ ಭಾರತವನ್ನು ಚೀನಾ ಜೊತೆಗೆ ಸಮೀಕರಿಸಿದರು. ಇಂತಹ ಅಪಮಾನಗಳ ಹಿನ್ನೆಲೆಯಲ್ಲಿ ಮೋದಿ ಟ್ರಂಪ್ ಫೋನ್ ಕರೆಯು ಒಂದು ವ್ಯಂಗ್ಯವೆಂಬಂತಿದೆ. ಇನ್ನು ವ್ಯಾಪಾರ ಮಾತುಕತೆಗಳು ಇತ್ತೀಚೆಗೆ ನಡೆದಿದ್ದು, ಅಮೆರಿಕದ ಏಷ್ಯಾದ ವ್ಯವಹಾರ ಉಸ್ತುವಾರಿಯಾದ ಬ್ರೆಂಡನ್ ಲಿಂಚ್ ನೇತೃತ್ವದ ತಂಡ ನವದೆಹಲಿಯಲ್ಲಿ ಭಾರತದ ಅಧಿಕಾರಿಗಳ ಜೊತೆಗೆ ಚರ್ಚಿಸಿದೆ. ಇದನ್ನು ಎರಡೂ ದೇಶಗಳು ಸಕಾರಾತ್ಮಕ ಎಂದು ಹೇಳಿದರೂ ಇದು ಕೇವಲ ಮೇಲ್ನೋಟದ ಮಾತುಗಳು. ಎರಡೂ ದೇಶಗಳ ಮಾತುಕತೆಗಳು ಆಗಸ್ಟ್ನಲ್ಲಿ ಸ್ಥಗಿತಗೊಂಡಿದ್ದವು ಮತ್ತು ಈಗ ಮತ್ತೆ ಪ್ರಾರಂಭವಾಗುತ್ತಿರುವುದು ಭಾರತದ ರಷ್ಯಾ ಚೀನಾ ಹತ್ತಿರವಾಗುತ್ತಿರುವ ಕಾರಣ ಬಿಟ್ಟರೆ ಬೇರೆ ಯಾವುದೇ ಉದ್ದೇಶವಿಲ್ಲ. ಆದರೆ ಭಾರತ ಮತ್ತೆ ಟ್ರಂಪ್ನ ಮಾತುಗಳಿಗೆ ಮರಳಾಗಿ ನೈಸರ್ಗಿಕ ಪಾಲುದಾರರು ಎಂದು ಹೇಳುತ್ತಾ ಮಾತುಕತೆಗೆ ಸಿದ್ಧವಾಗುತ್ತಿರುವುದು ಪ್ರಧಾನಿ ಮೋದಿಯವರ ದುರ್ಬಲತೆಯನ್ನು ತೋರಿಸ್ತದೆ. ಹಿಂದೆಯೂ ಅಮೆರಿಕದ ಅಧಿಕಾರಿಗಳು ಭಾರತವನ್ನು ಹೀಯಾಳಿಸಿದರು. ಟ್ರಂಪ್ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಮಧ್ಯಸ್ಥಿಕೆ ಮಾಡಿದ್ದೇನೆ ಎಂದು ಹತ್ತಾರು ಬಾರಿ ಹೇಳಿ ನೊಬೆಲ್ ಶಾಂತಿ ಪ್ರಶಸ್ತಿ ಬಯಸಿದ್ದರು. ಆದರೂ ಟ್ರಂಪ್ ಜೊತೆ ಸಲಿಗೆ ಬಯಸಲು ಮೋದಿ ಹಾತೊರೆಯುತ್ತಿದ್ದಾರೆ. ಇನ್ನು ಜೂನ್ನಲ್ಲಿ ನಡೆದ ಫೋನ್ ಕರೆಯು ಕಹಿಯಾಗಿತ್ತು ಎಂದು ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿತ್ತು. ಸುಂಕಗಳ ಹೇರಿಕೆಯ ನಂತರವೂ ಪ್ರಧಾನಿ Narendra Modi ಡೊನಾಲ್ಡ್ ಟ್ರಂಪ್ಗೆ ಧನ್ಯವಾದ ಹೇಳ್ತಾರೆ. ಇದು ಭಾರತದ ರಾಜತಾಂತ್ರಿಕ ಮೂರ್ಖತನವನ್ನು ಪ್ರತಿಬಿಂಬಿಸುತ್ತದೆ. ಅಮೆರಿಕ ಭಾರತವನ್ನು ಯಾವಾಗಲೂ ತನ್ನ ಭೌಗೋಳಿಕ ರಾಜಕೀಯಕ್ಕಾಗಿ ಬಳಸಿಕೊಳ್ತದೆ. ಟ್ರಂಪ್ನ ನಡೆ ಅಮೆರಿಕ ಮೊದಲು ಹಾಗೂ ಆರ್ಥಿಕ ಲಾಭವಷ್ಟೇ. ಭಾರತದಂತಹ ರಾಷ್ಟ್ರಗಳು, ಮೋದಿಯಂತಹ ನಾಯಕರು ಯಾವಾಗಲೂ ದೊಡ್ಡಣ್ಣ ಎಂದು ಹೇಳಿಕೊಳ್ಳುವ ರಾಷ್ಟ್ರದ ದಾಳಕ್ಕೆ ಬಲಿಯಾಗ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಭಾರತದ ರಫ್ತು ಕುಸಿತ ಮತ್ತು ಆರ್ಥಿಕ ಹೊಡೆತಗಳ ಹೊರತಾಗಿಯೂ ಮೋದಿ ಸರ್ಕಾರ ಟ್ರಂಪ್ನೊಂದಿಗೆ ಸಂಪೂರ್ಣ ಜಾಗತಿಕ ಪಾಲುದಾರಿಕೆಯನ್ನು ಹೆಚ್ಚಿಸುವುದಾಗಿ ಹೇಳ್ತಿದೆ. ಆದರೆ ಇದು ಕೇವಲ ಭ್ರಮೆಯಷ್ಟೇ. ಈ ಫೋನ್ ಮಾತುಕತೆಯ ನಂತರ ಭಾರತ ಮತ್ತು ಅಮೆರಿಕ ವ್ಯಾಪಾರ ಒಪ್ಪಂದವನ್ನು ಶೀಘ್ರದಲ್ಲಿ ಅಂತಿಮಗೊಳಿಸುವ ನಿರೀಕ್ಷೆ ಇದೆ ಎಂದು ಹೇಳಲಾಗ್ತಿದೆ. ಆದರೆ ಇದು ಭಾರತಕ್ಕೆ ನಷ್ಟವನ್ನುಂಟು ಮಾಡುವ ಸಾಧ್ಯತೆಯೇ ಹೆಚ್ಚು. ಭಾರತ ತನ್ನ ಆತ್ಮಗೌರವವನ್ನು ತ್ಯಜಿಸಿ ಅಮೆರಿಕದ ಸುಂಕ ರಾಜಕೀಯದಲ್ಲಿ ಕೇವಲ ಆಟದ ಪಾತ್ರವಾಗ್ತಿದೆ. ಟ್ರಂಪ್ನ ಪ್ರತಿಯೊಂದು ಮಾತು ಭಾರತವನ್ನು ಹೀನಗೊಳಿಸಿದರೂ ಮೋದಿ ಅದನ್ನು ರಾಜಕೀಯ ಸ್ನೇಹದ ಹೆಸರಿನಲ್ಲಿ ಮುಚ್ಚಲು ಯತ್ನಿಸುತ್ತಿದ್ದಾರೆ. ಇದು ಕೇವಲ ವ್ಯಕ್ತಿಗತ ಮೌನವಾಗಿಲ್ಲ, ಭಾರತದ ರಾಜತಾಂತ್ರಿಕ ದೌರ್ಬಲ್ಯದ ಕಹಿ ಪ್ರತಿಬಿಂಬವಾಗಿದೆ. ಆದರೆ ಇದು ಕೇವಲ ತನ್ನ ಸ್ವಾರ್ಥಕ್ಕಾಗಿ ಮಾಡುತ್ತಿರುವ ತಂತ್ರ. ಭಾರತ ಪದೇ ಪದೇ ಅಮೆರಿಕ ವಂಚನೆಗೆ ಒಳಗಾಗಿ ಮತ್ತೆ ಮರುಳಾಗುತ್ತಿರುವುದು ನಿಜಕ್ಕೂ ನೋವಿನ ಸಂಗತಿ. ಈ ಧೋರಣೆಯನ್ನು ಬದಲಾಯಿಸದಿದ್ದರೆ ಭಾರತ ಮತ್ತಷ್ಟು ನಷ್ಟ ಮತ್ತು ಅಪಮಾನಕ್ಕೆ ಒಳಗಾಗುವ ಸಾಧ್ಯತೆ ಇದೆ. 10 ವರ್ಷ ಆಡಳಿತವನ್ನು ನಡೆಸಿ ವರ್ಷದ ಅರ್ಧ ಕಾಲ ವಿದೇಶಗಳನ್ನ ಸುತ್ತಿದ್ರೂ ವಿದೇಶಾಂಗ ನೀತಿಯ ಬಗ್ಗೆ ಕಿಂಚಿತ್ತೂ ಅನುಭವವನ್ನು ಪಡೆಯದಿರುವುದು ಬೇಸರದ ಸಂಗತಿ. ಅಮೆರಿಕಕ್ಕೆ ಪಾಠ ಕಲಿಸ್ತೇನೆ ಎಂದು ಹೇಳಿ ತಾನು ಚೀನಾದ ಜೊತೆ ಕೈಜೋಡಿಸಿ ಮಾತುಕತೆ ನಡೆಸಿ ಮರುದಿನ ಜೈಶಂಕರ್ ಅವರಂತಹ ಹಿಂಬಾಲಕ ಸಚಿವರಿಂದ ಚೀನಾ ವಿರುದ್ಧವೇ ಹೇಳಿಕೆಗಳನ್ನ ಕೊಡಿಸುವುದು ಎಡಬಿಡಂಗಿತನವನ್ನು ತೋರಿಸ್ತದೆ. ತಾನು ಸ್ವಚ್ಛ ಎಂದು ಎಲ್ಲೆಡೆ ಹೇಳಿಕೊಳ್ಳುವ ಪ್ರಧಾನಿ ಮೋದಿ ಅವರು ಇನ್ನು ಮುಂದೆ ಆದರೂ ಆಡಳಿತದೊಂದಿಗೆ ಕಪಟ ನಾಟಕವಾಡುವ ವಿದೇಶಿ ನಾಯಕರ ಜೊತೆ ಬದ್ಧತೆಯನ್ನು ತೋರಿಸಲಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.